ಇದು ಹಾವೇರಿ ಜಿಲ್ಲಾ ಸಿಟಿ ಕೇಂದ್ರದಲ್ಲಿರುವಂತಹ ಪುರಸಿದ್ದೇಶ್ವರ ದೇವಾಲಯ, ಸಿದ್ದೇಶ್ವರ ದೇವಾಲಯ ಅಂತ ಕೂಡ ಕರೀತಾರೆ. ಇದು ಕಲ್ಯಾಣದ ಚಾಲುಕ್ಯರ ಕಾಲದ ಒಂದು ಪ್ರಮುಖ ದೇವಾಲಯವಾಗಿದೆ. ಈ ದೇವಾಲಯ ಕಲ್ಯಾಣದ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯಲ್ಲಿ ಮರಳುಗಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಅದನ್ನು ನೋಡೋದಕ್ಕೆ ನಾವೀಗ ಹೋಗೋಣ.
ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಕಲ್ಯಾಣದ ಚಾಲುಕ್ಯರ ಕಾಲದ ಪುರಸಿದ್ದೇಶ್ವರ ಅಥವಾ ಪುರದ ಸಿದ್ದೇಶ್ವರ ಅಥವಾ ಸಿದ್ದೇಶ್ವರ ದೇವಾಲಯ. ದೇವಾಲಯದ ಹೊರಭಾಗದ ಗೋಡೆಗಳ ಮೇಲೆ ತುಂಬ ಸುಂದರವಾದಂಥ ಕೆತ್ತನೆಗಳು ಕೂಡ ಇದ್ದಾವೆ. ಹಾಗೂ ದೇವಾಲಯದ ಒಳಭಾಗ ಕೂಡ ತುಂಬ ಅಲಂಕರಣಗೊಂಡಿರುವಂಥದ್ದಾಗಿದೆ. ಕಂಬಗಳು ವಿಭಿನ್ನವಾದ ಕೆತ್ತನೆಗಳಿಂದ ಕೂಡಿದ್ದರೆ ನೋಡಿ, ದೇವಾಲಯದ ಮೇಲ್ಛಾವಣಿ ಒಳಭಾಗದ ಮೇಲ್ ಮೇಲ್ಛಾವಣಿಯಲ್ಲಿ ತುಂಬ ಸುಂದರವಾದಂತಹ ವಿಶಿಷ್ಟವಾದಂತಹ ಕೆತ್ತನೆಗಳನ್ನು ಕೂಡಿದೆ. ನಾವು ಈ ಒಂದು ನಾವು ಎದುರಿಗೆ ಕಾಣ್ತಾ ಇರುವಂಥ ಸನ್ನಿವೇಶವನ್ನು ಸಾಮಾನ್ಯವಾಗಿ ಕಲ್ಯಾಣದ ಚಾಲುಕ್ಯರ ಎಲ್ಲ ದೇವಾಲಯಗಳಲ್ಲಿ ನೋಡಲಿಕ್ಕೆ ಸಾಧ್ಯವಿದೆ. ಸಾಮಾನ್ಯವಾಗಿ ಕಲ್ಯಾಣದ ಚಾಲುಕ್ಯರ ಮತ್ತು ಹೊಯ್ಸಳರ ದೇವಾಲಯಗಳು ಒಂದೇ ರೀತಿಯಾಗಿ ಕಂಡರೂ ಕೂಡ ಹೊಯ್ಸಳರ ದೇವಾಲಯದ ಪ್ರವೇಶವನ್ನು ಮಾಡಿದ ಕೂಡಲೇ ವಿಭಿನ್ನವಾದಂತಹ ದೃಶ್ಯಾವಳಿಯನ್ನು ಕಾಣ್ತೇವೆ. ಹಾಗೂ ಕಲ್ಯಾಣದ ಚಾಲುಕ್ಯರ ಬಹುತೇಕ ಎಲ್ಲ ದೇವಾಲಯಗಳಲ್ಲಿ ಕಂಬಗಳ ಸೂಕ್ಷ್ಮವಾದಂತಹ ಕೆತ್ತನೆಗಳು ಮತ್ತು ವಿಭಿನ್ನ ರೀತಿಯ ಕಂಬಗಳು ಮತ್ತು ಒಂದೇ ಕಂಬದಿಂದ ಇನ್ನೊಂದು ಕಂಬಕ್ಕೆ ಇರುವಂತಹ ಅಂತರ ಇವೆಲ್ಲ ಕೂಡ ಸಾಮಾನ್ಯ ಲಕ್ಷಣಗಳನ್ನು ಕಲ್ಯಾಣದ ಚಾಲುಕ್ಯರ ಒಂದು ವಾಸ್ತುಶಿಲ್ಪದಲ್ಲಿ ನಾವು ಕಾಣಬಹುದು. ನೋಡಿ, ಇದು ಪುರಸಿದ್ದೇಶ್ವರ ದೇವಾಲಯ ಏನಿದೆ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಒಂದು ದೇವಾಲಯವಾಗಿದೆ. ನೋಡಿ, ಮೇಲ್ಛಾವಣಿಯಲ್ಲಿ ಎಷ್ಟೊಂದು ಸುಂದರವಾದಂತಹ ಶಿಲೆಗಳನ್ನು ಕೆತ್ತಿದ್ದಾರೆ ಮತ್ತು ಈ ಒಂದು ಸೂಕ್ಷ್ಮವಾದಂತಹ ಕೆತ್ತನೆಗಳು ತುಂಬ ಜಾಗರೂಕತೆಯಿಂದ ಮಾಡಬೇಕಾಗಿರ್ತದೆ. ಯಾಕೆಂದರೆ ಇಲ್ಲಿ ನಮ್ಮ ಈ ಭಾಗದಲ್ಲಿ ನೇಯ್ಗೆಯನ್ನು ಮಾಡಿರುವ ಹಾಗೆ, ಹಗ್ಗವನ್ನು ನೇಯ್ಗೆ ಮಾಡಿರುವ ಹಾಗೆ ಇಲ್ಲಿ ಕೆತ್ತನೆಯನ್ನು ಕೂಡ ಮಾಡಿದ್ದಾರೆ. ಹಾಗಂತ ಪ್ರತಿಯೊಂದು ಮೂಲೆ ಮೂಲೆಯ ಭಾಗವೂ ಇಲ್ಲಿ ಸೂಕ್ಷ್ಮವಾದ ಕೆತ್ತನೆಗಳಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಬಹುತೇಕ ಮೇಲ್ಛಾವಣಿಯ ಭಾಗಗಳನ್ನು ಇಲ್ಲಿ ಅಲಂಕರಣಗೊಳಿಸಲಾಗಿದೆ ಎಂಬುದನ್ನು ನಾವು ಗಮನಿಸಬೇಕು. ಮೇಲ್ಛಾವಣಿಯ ಭಾಗದಲ್ಲಿ ಸಾಮಾನ್ಯವಾಗಿ ಮೇಲ್ಛಾವಣಿಯ ಹೂವಿನ ಅಲಂಕರಣ ಅಂತ ಕೂಡ ಇದನ್ನು ಕರೆಯಬಹುದು. ಹಾಗೂ ಇದು ಕಲ್ಯಾಣದ ಚಾಲುಕ್ಯರ, ನಾವು ಗದಗ ಜಿಲ್ಲೆಯಲ್ಲಿ ಬಹುತೇಕವಾಗಿ ಕಂಡುಬರುವಂತಹ ಕಲ್ಯಾಣದ ಚಾಲುಕ್ಯರ ಕಾಲದ ಎಲ್ಲ ದೇವಾಲಯಗಳಲ್ಲಿ ಕೂಡ ಇಂತಹ ಬಳಪದ ಕಲ್ಲಿನಲ್ಲಿ ಕೆತ್ತಿರುವಂತಹ ಕಂಬಗಳನ್ನು ಅಥವಾ ಸ್ತಂಭಗಳು ಅಂತ ಕೂಡ ಕರೀತಾರೆ. ಅವುಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇದೆ. ನೋಡಿ, ಇದು ಕಲ್ಯಾಣದ ಚಾಲುಕ್ಯರ ಕಾಲದ ಒಂದು ಶಾಸನ ಕೂಡ ಇಲ್ಲಿ ದೊರಕಿದೆ ಅಂತ ಹೇಳ್ಬೋದು. ಕಂಬ ಶಾಸನ ಅಂತ ಕೂಡ ಇದನ್ನು ಕರಿತೇವೆ. ಕಂಬದ ಮೇಲೆ ಕೆತ್ತಿದ್ದಾರೆ. ಮೇಲ್ಛಾವಣಿಯ ಭಾಗದ ಒಂದು ಹೂವಿನ ಸುಂದರವಾದಂತಹ ಕೆತ್ತನೆಗಳನ್ನು ನಾವೀಗ ನೋಡ್ತಾ ಇದ್ದೇವೆ. ದೇವಾಲಯದ ಒಳಭಾಗ ಮುಖಮಂಟಪ ಅಂತ ಕೂಡ ಇದನ್ನು ಕರೀತಾರೆ. ನೋಡಿ, ಇಲ್ಲಿ ಪುರಸಿದ್ದೇಶ್ವರ ಅಥವಾ ಪುರದ ಸಿದ್ದೇಶ್ವರನನ್ನು ನಾವಿಲ್ಲಿ ಕಾಣಬಹುದು. ಶಿವದೇವಾಲಯ ಇದು. ಇನ್ನೊಂದು ವಿಶೇಷತೆ ಅಂದರೆ ಇದು ಪಶ್ಚಿಮಕ್ಕೆ ಮುಖ ಮಾಡಿ ಇರುವಂತಹ ಒಂದು ಶಿವದೇವಾಲಯವಾಗಿದೆ. ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಶಿವ ದೇವಾಲಯ ಅಂತ ಕೂಡ ಇದನ್ನು ಕರೀತಾರೆ. ಇದು ವಿಮಾನ ಗೋಪುರವನ್ನು ಒಳಗೊಂಡಿದೆ. ಎಲ್ಲ ಮೇಲ್ಛಾವಣಿಯ ಕೆತ್ತನೆಗಳನ್ನು ಗಮನಿಸಿದರೆ ನೋಡಿ, ಮೂರು ಹಂತಗಳಲ್ಲಿ ಇಲ್ಲಿ ಈ ಒಂದು ಹೂವಿನ ಚಿತ್ರಣ ಇದೆ. ಹೂವಿನ ಎಸಳುಗಳನ್ನು ಕೂಡ ಅಷ್ಟೇ ಸುಂದರವಾಗಿ ಕೆತ್ತಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಈ ದೇವಾಲಯದ ಪಕ್ಕದ ಭಾಗದಲ್ಲಿ ಇನ್ನೊಂದು ಸಣ್ಣದಾದಂತಹ ದೇವಾಲಯವನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಈ ದೇವಾಲಯದಲ್ಲಿರುವಂತಹ ಕಂಬಗಳು ಮತ್ತು ಮೇಲ್ಛಾವಣಿಯ ಭಾಗ ಕೂಡ ಕೆಲವೊಂದು ಭಾಗ ಅಲಂಕರಣಗೊಂಡಿರುವುದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ದೇವಾಲಯದ ಭಾಗದಲ್ಲಿ ನಾವು ಉಗ್ರ ನರಸಿಂಹನ ಅವತಾರವನ್ನು ನೋಡ್ಬೋದು. ನರಸಿಂಹ ಅವತಾರದ ಒಂದು ಮೂರ್ತಿಯನ್ನು ಇಲ್ಲಿ ಕೆತ್ತಿಡಲಾಗಿದೆ. ಉಗ್ರ ನರಸಿಂಹ ಅಥವಾ ವಿಷ್ಣುವಿಗೆ ಸಂಬಂಧಿಸಿದಂತಹ ಒಂದು ದೇವಾಲಯ ಅಂತ ಕೂಡ ಹೇಳಬಹುದು. ಈ ಒಂದು ದೇವಾಲಯದ ಭಾಗಗಳಲ್ಲಿ ನಾವು ಶಿವ ದೇವಾಲಯ ಪ್ರಮುಖವಾಗಿ ಆಗಿದ್ದಾದರೂ ಕೂಡ ದ್ವಾರದ ಅಕ್ಕಪಕ್ಕದ ಭಾಗದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ಕೆತ್ತನೆಗಳನ್ನು ಕೂಡ ಕೆತ್ತಲಾಗಿದೆ ಮತ್ತು ಕಾರ್ತಿಕೇಯನ ಕುರಿತಾದಂತಹ ಕೆತ್ತನೆಗಳು ಕೂಡ ಇದ್ದಾವೆ ಎಂಬುದನ್ನು ನಾವು ಗಮನಿಸಬೇಕು. ಇಲ್ಲಿ ದೇವಾಲಯದ ಕಿಟಕಿಗಳು ಈ ರೀತಿಯಾಗಿ ಸೊಗಸಾದ ಕೆತ್ತನೆಯನ್ನು ನೋಡ್ತಾ ಇದ್ದೇವೆ. ಸುಂದರವಾದಂತಹ ಕಿಟಕಿ. ಈ ಪಕ್ಕದಲ್ಲಿರುವಂತಹ ಈ ಒಂದು ನರಸಿಂಹ ಅವತಾರವನ್ನು ತೋರಿಸುವಂತಹ ಮೂರ್ತಿಯನ್ನು ಒಳಗೊಂಡಂತಹ ಈ ದೇವಾಲಯ ಕೂಡ ಮೇಲ್ಛಾವಣಿಯ ಅಲಂಕರಣ ತುಂಬ ಸೊಗಸಾಗಿರುವುದನ್ನು ನಾವಿಲ್ಲಿ ಕಾಣುತ್ತೇವೆ. ಅದೇ ರೀತಿಯಲ್ಲಿ ದ್ವಾರದ ಪಕ್ಕದಲ್ಲಿ ಇಂತಹ ಕೆತ್ತನೆಗಳಿವೆ. ಶಿಲ್ಪಕಲಾ ವೈಭವವನ್ನು ಇದು ಸಾರ್ತದೆ. ನೋಡಿ, ಇಲ್ಲಿ ನಾವು ಆಗಲೇ ನೋಡಿರುವಂತಹ ಶಿವ ದೇವಾಲಯ ಅಥವಾ ಪುರಸಿದ್ದೇಶ್ವರ ದೇವಾಲಯದ ಗರ್ಭಗುಡಿಯ ಮೇಲ್ಭಾಗದಲ್ಲಿ ನಾವು ಇಲ್ಲಿ ವಿಮಾನ ಗೋಪುರ ಅಂತ ಏನು ಕರೆಯಲ್ಪಡ್ತದೆ, ಆ ವಿಮಾನ ಗೋಪುರವನ್ನು ಕೂಡ ನೋಡ್ತೇವೆ. ಜೊತೆಯಲ್ಲಿ ಇದರ ಹೊರಭಾಗದ ಸನ್ನಿವೇಶವನ್ನು ನಾವು ಗಮನಿಸಿದ್ರೆ ಹೊರಭಾಗದ ಈ ವಿಮಾನ ಗೋಪುರವನ್ನು ಕೂಡ ಅಷ್ಟೇ ಸುಂದರವಾದಂತಹ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಇದನ್ನು ಕೇವಲ ಕೆತ್ತಿರುವುದು ಮಾತ್ರ ಅಲ್ಲ, ಸುಂದರವಾದಂತಹ ಕಟ್ಟಡಗಳು, ನಿರ್ಮಾಣಗಳು ಅಂತ ಹೇಳ್ಬೋದು ನಾವು ವಿಮಾನ ಗೋಪುರವನ್ನು. ಇಲ್ಲಿ ಅಷ್ಟೇ ವಿನ್ಯಾಸಗೊಳಿಸಿರುವಂತಹ ರೀತಿಯಲ್ಲಿ, ಅಷ್ಟು ಅಲಂಕರಣಗೊಳಿಸಿರುವಂತಹ ರೀತಿಯಲ್ಲಿ ದೇವಾಲಯದ ಈ ಗೋಪುರ ನಿರ್ಮಾಣವಾಗಿದೆ. ಜೊತೆಯಲ್ಲಿ ಕಲ್ಲನ್ನು ಕೆತ್ತಲಾಗಿದೆ ಕೂಡ. ಇದರ ಸುತ್ತಮುತ್ತಲಿನ ಭಾಗದಲ್ಲಿ ಹಲವಾರು ಶಾಸನಗಳನ್ನು ನಾವು ನೋಡಬಹುದು, ಕಲ್ಯಾಣದ ಚಾಲುಕ್ಯರ ಕುರಿತಾಗಿರುವಂಥದ್ದು. ಮತ್ತು ಈ ಒಂದು ವೀರಗಲ್ಲು ಕೂಡ ಇಲ್ಲಿ ಇದೆ ಎಂಬುದನ್ನು ನಾವು ಗಮನಿಸ್ತೇವೆ. ಸುತ್ತಮುತ್ತಲಿನ ಭಾಗದಲ್ಲಿ ಇದು ವೀರಗಲ್ಲು ನಾವು ನೋಡ್ತಾ ಇರುವಂಥದ್ದು.
ಮಹಾಸತಿ ಕಲ್ಲು ಕೂಡ ಇಲ್ಲಿ ಕಂಡು ಬರ್ತದೆ ನಮಗೆ. ಜೊತೆಯಲ್ಲಿ ಕೆಲವೊಂದು ಕನ್ನಡದ ಶಾಸನಗಳು ಕೂಡ ಈ ಭಾಗದಲ್ಲಿ ಕಲ್ಯಾಣದ ಚಾಲುಕ್ಯರ ಕಾಲದ್ದು ನಮಗೆ ದೊರೆತಿದೆ ಎಂಬುದು ವಿಶೇಷವಾದಂತಹ ಸಂಗತಿಯಾಗಿದೆ. ನೋಡಿ, ಈ ಒಂದು ಪುರಸಿದ್ದೇಶ್ವರ ದೇವಾಲಯದ ಹಿಂಭಾಗದಿಂದ ನೋಡಿದಾಗ ನಮಗೆ ದೇವಾಲಯ ಎಷ್ಟೊಂದು ಸೊಗಸಾದಂತಹ ಚಿತ್ರಣ ಕಾಣ್ತಾ ಇದೆ. ದೇವಾಲಯವನ್ನು ಪ್ರಾಚ್ಯವಸ್ತು ಇಲಾಖೆಯವರು ತುಂಬ ಸುಂದರವಾದಂತಹ ರೀತಿಯಲ್ಲಿ ಸಂರಕ್ಷಿಸಿಕೊಂಡು ಕೂಡ ಬಂದಿದ್ದಾರೆ. ಹಾವೇರಿ ಜಿಲ್ಲಾ ಕೇಂದ್ರ ಭಾಗದಲ್ಲಿ ಇದಿರುವಂಥದ್ದನ್ನು ನಾವು ಕಾಣಬಹುದು. ಇಲ್ಲಿ ಈ ಗೋಪುರಗಳು ಕೂಡ ಚಿಕಣಿ ಅಲಂಕಾರ ಅಥವಾ ಸಣ್ಣ ಅಲಂಕಾರಿಕ ಗೋಪುರಗಳು ಅಂತ ಕರೀತಾರೆ. ಹಾಗೂ ಈ ಗೋಡೆಗಳ ಹೊರಭಾಗದಲ್ಲಿ ಅಂದರೆ ಭಿತ್ತಿ ಅಂತ ಕರಿತೇವೆ, ಭಿತ್ತಿ ಅಂದರೆ ಗೋಡೆ. ಇಲ್ಲಿ ನಾವು ಕೀರ್ತಿ ಮುಖವನ್ನು ಗಮನಿಸ್ತೇವೆ. ನೋಡಿ, ಇದನ್ನು ನಾವು ಕೀರ್ತಿ ಮುಖ ಎಂಬುದಾಗಿ ಕರೀತಾರೆ. ಈ ಒಂದು ಭಾಗ ಮೊದಲಿಗೆ ಶಿವದೇವಾಲಯವಾಗಿದ್ದಿರಬಹುದು, ನಂತರಕ್ಕೆ ವಿಷ್ಣು ದೇವಾಲಯವಾಗಿ ಕೂಡ ನಿರ್ಮಾಣ ಮಾಡಿದರು. ನಂತರ ಜೈನರು ಕೂಡ ಈ ಭಾಗದಲ್ಲಿ ಈ ದೇವಾಲಯದಲ್ಲಿ ಕೆಲವೊಂದು ಭಾಗಗಳನ್ನು ಕೆತ್ತಿದ್ರು, ಜೈನರ ವಶದಲ್ಲಿತ್ತು. ನಂತರಕ್ಕೆ ಮತ್ತೆ ಇದು ಶಿವದೇವಾಲಯವಾಗಿ ನಿರ್ಮಾಣವಾಗಿದೆ, ಶೈವ ದೇವಾಲಯ ಅಂತ ಕೂಡ ಬೇರೆ ಬೇರೆ ಆಧಾರಗಳು ಇಲ್ಲಿ ಹೇಳ್ತವೆ. ಇಲ್ಲಿ ವೀರಗಲ್ಲುಗಳ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಮಹಾಸತಿ ಕಲ್ಲು ಇತ್ಯಾದಿ ಶಾಸನಗಳು ಮುಂತಾದವುಗಳನ್ನು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯವಿದೆ. ಇವೆಲ್ಲ ಕೂಡ ನೋಡಿ ದೇವಾಲಯದ ಹೊರಭಾಗ ಹೊರಭಾಗದಲ್ಲಿ ವಿಶೇಷವಾಗಿ ನಾವು ಗೋಡೆಗಳಲ್ಲಿ ಸುಂದರವಾದಂತಹ ಮದನಿಕೆಯರ ಕೆತ್ತನೆಗಳು, ನರ್ತನ ಶೈಲಿಯ ಕೆತ್ತನೆಗಳು, ಜೊತೆಯಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೀರ್ತಿಮುಖವನ್ನು ಕೂಡ ಕೆತ್ತಿದ್ದಾರೆ. ಕೆಲವು ಕಡೆಗಳಲ್ಲಿ ಗಣಪತಿ ಮತ್ತು ಕಾರ್ತಿಕೇಯರು ಕೂಡ ಇರುವಂಥದ್ದನ್ನು ಕಾಣ್ತೇವೆ. ಸಪ್ತಮಾತೃಕೆಯರು ಕೂಡ ಇಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಅಷ್ಟದಿಕ್ಪಾಲಕರು ಕೂಡ ಈ ಭಾಗದಲ್ಲಿದ್ದಾರೆ. ಹೀಗೆ ಈ ದೇವಾಲಯದ ಹೊರಭಾಗದ ಭಿತ್ತಿಯನ್ನು ನಾವಿಲ್ಲಿ ಗಮನಿಸಬಹುದು, ಒಂದೊಂದೇ ದೇವತೆಗಳ ಚಿತ್ರಗಳನ್ನು ಮತ್ತು ಇಲ್ಲಿ ಸಂಗೀತ ವಾದ್ಯಗಳನ್ನು ನುಡಿಸ್ತಾ ಇರುವಂತಹ ಚಿತ್ರಗಳು ಕೂಡ ಇರೋದನ್ನು ನಾವು ಕಾಣ್ತೇವೆ. ದೇವಾಲಯದ ಹೊರಭಾಗದ ಭಿತ್ತಿಯ ಮೇಲೆ ಇಂತಹ ಅಲಂಕರಣವನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಈ ಶಿಲೆಗಳನ್ನು ಜೋಡಿಸುವ ಮೊದಲು ಅದನ್ನು ಶಿಲೆಗಳಲ್ಲಿ ಕೆತ್ತಿ ನಂತರ ಜೋಡಿಸಿದ್ದಿರಬಹುದು ಅಂತ ಕೂಡ ಹೇಳಲಾಗ್ತದೆ. ಆದ್ದರಿಂದ ಈ ದೇವಾಲಯ ಏನಿದೆ ಇದು ದ್ರಾವಿಡ ಶೈಲಿಯ ದೇವಾಲಯಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ದೇವಾಲಯ ಅಂತ ಕೂಡ ಕರೆಯಲ್ಪಡ್ತದೆ, ಅಥವಾ ದ್ರಾವಿಡ ಶೈಲಿಯ ಚಿಕಣಿ ಅಲಂಕಾರಿಕ ಗೋಪುರಗಳನ್ನು ಹೊಂದಿರುವಂತಹ ದೇವಾಲಯ ಅಂತ ಕೂಡ ನೋಡ್ತೇವೆ. ನೋಡಿ, ದೇವಾಲಯದ ಇನ್ನೊಂದು ಭಾಗದಿಂದ ಸಂಪೂರ್ಣ ನೋಟ ಕಾಣ್ತದೆ. ಈ ಒಂದು ಭಾಗದಲ್ಲಿ ನಾವೀಗ ನೋಡ್ತಾ ಇರುವಂಥದ್ದು ಇಲ್ಲಿ ಮೂರ್ತಿಗಳನ್ನು ಇಡಲಿಲ್ಲ, ಎಲ್ಲ ಭಾಗದಲ್ಲಿ ಕೂಡ ಮೂರ್ತಿಗಳನ್ನು ಇಡಲಿಲ್ವೇನೋ, ಅಥವಾ ಇಲ್ಲಿವರೆಗೆ ಬಹಳಷ್ಟು ದಿನಗಳಾಗಿರುವಂಥ ಕಾರಣದಿಂದ ಅದು ಕೆಲವೊಂದು ನಾಶವಾಗಿರಲೂಬಹುದು. ಆದರೆ ಈ ಸುಂದರವಾದಂತಹ ಕೆತ್ತನೆಗಳು ಇನ್ನೂ ಕೂಡ ಚ ಹೀಗೆ ಇರುವಂಥದ್ದು ನಮಗೆ ಇನ್ನೂ ಅದನ್ನು ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಲ್ಲಿ ಕೆಲವೊಂದು ದೇವಾಲಯದ ಭಿತ್ತಿಗಳ ಮೇಲೆ ನಾವಂತಹ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳನ್ನು ಕೂಡ ಕೆತ್ತಿದ್ದಾರೆ. ಕೆಲವೊಂದು ನೃತ್ಯ ಭಂಗಿಗಳನ್ನು ಕೆತ್ತಲಾಗಿದೆ, ಕೆಲವೊಂದು ವಾದ್ಯಗಳನ್ನು ನುಡಿಸ್ತಿರುವಂಥ ಸನ್ನಿವೇಶ ಇದೆ. ಹಾಗೂ ಪ್ರ ಹೆಚ್ಚಿನ ಕಡೆಗಳಲ್ಲಿ ಕೀರ್ತಿಮುಖವನ್ನು ನಾವು ಕಾಣ್ತೇವೆ. ಕೀರ್ತಿಮುಖ ಅಂತ ಅದನ್ನು ಕರೀತಾರೆ. ಜೈನ ಧರ್ಮೀಯರು ಪ್ರಮುಖವಾಗಿ ಅದನ್ನು ಕೆತ್ತಾ ಇದ್ದರು. ಅದು ಈ ದೇವಾಲಯಗಳ ಗೋಡೆಗಳ ಮೇಲೆ ಕೂಡ ಕಂಡು ಬರ್ತಾ ಇದೆ. ಹಾಗೆ ಈ ಪ್ರತಿಯೊಂದು ಗೋ ಭಾಗದಲ್ಲಿ ಇಂತಹ ದೇವಾಲಯದ ವಿಮಾನ ಗೋಪುರಗಳನ್ನು ಪುಟ್ಟದಾಗಿ ಕೂಡ ಇಲ್ಲಿ ಕೆತ್ತಿರುವುದನ್ನು ನಾವು ನೋಡ್ತೇವೆ. ಹಾಗೂ ಇಡೀ ದೇವಾಲಯವನ್ನು ನೋಡಿದಾಗ ಕೂಡ ಅಂತಹ ಗೋಪುರಗಳು ಕಂಡು ಬರ್ತವೆ. ಹಾಗೂ ಪ್ರತಿಯೊಂದು ಕಂಬಗಳ ಪಕ್ಕದಲ್ಲಿ ಮತ್ತು ದೇವಾಲಯದ ಎಲ್ಲ ಗೋಡೆಗಳ ಸೂಕ್ಷ್ಮ ಭಾಗಗಳಲ್ಲಿ ಕೂಡ ಇಂಥ ಸೂಕ್ಷ್ಮ ಕೆತ್ತನೆಗಳನ್ನು ಕೂಡ ಮಾಡಿರುವಂಥ ನೋಡಿ, ಮದ್ದಳೆಯನ್ನು ಬಾರಿಸ್ತಿರುವಂತಹ ಸನ್ನಿವೇಶವನ್ನು ಇಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಹೀಗೆ ನಾವು ಗೋಡೆಯನ್ನು ನೋಡ್ತಾ ಹೋದರೆ ಈ ಪುರಸಿದ್ಧೇಶ್ವರ ದೇವಾಲಯದ ಗೋಡೆಗಳ ಮೇಲೆ ಸಂಪೂರ್ಣವಾಗಿ ಇಂತಹ ಸನ್ನಿವೇಶಗಳನ್ನು ನೋಡಲಿಕ್ಕೆ ಸಾಧ್ಯವಿದೆ. ಹಲವಾರು ವಿಧದ ಸಂಗೀತ ವಾದ್ಯಗಳನ್ನು ಕೂಡ ನುಡಿಸ್ತಾ ಇದ್ದಾರೆ ಎಂಬುದನ್ನು ಗಮನಿಸಬೇಕು. ಇಲ್ಲಿ ಕೂಡ ಮದ್ದಳೆ ಬಾರಿಸುವಂತಹ ಚಿತ್ರಣ ಇದೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಕೂಡ ನೋಡಿ, ವಿವಿಧ ದೇವತೆಗಳ ಚಿತ್ರಣವನ್ನು ಕೂಡ ಕೆತ್ತಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ದೇವಾಲಯದ ಕೆಲವು ಗೋಡೆಗಳ ಮೇಲೆ ಈ ಲಕ್ಷ್ಮಿಯ ಚಿತ್ರಣವನ್ನು ಕೆತ್ತಿರುವುದನ್ನು, ಲಕ್ಷ್ಮೀ ದೇವಿಯನ್ನು ಕೂಡ ಕೆತ್ತಿರುವುದು ಕಾಣ್ತಾ ಇದ್ದೇವೆ. ಧನ್ಯವಾದಗಳು.